ನಾಟ್ ಜಸ್ಟ್ ಲೆಸ್ ದ್ಯಾನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಆ ಟ್ವೆಂಟಿ ಫೈವ್ ಪರ್ಸೆಂಟದಲ್ಲಿಯೂ ಸಹಿತ ಪೂರ್ತಿ ಪರಿಹಾರ ಜಮಾ ಆಗೋದಿಲ್ಲ ಇದಕ್ಕೆ ಯಾರಾದರೂ ರಿಸ್ಪಾನ್ಸಿಬಲ್ ಇರಬೇಕಲ್ಲ ಜಿಲ್ಲೆಯಲ್ಲಿ ಅಟ್ಲೀಸ್ಟ್ ರೈತರಿಗೆ ಬಂದವರಿಗೆ ಸಂಬಡಿ ಶುಡ್ ಬಿ ಈಸಿ ಎಕ್ಸೆಸಬಲ್ ಎಸ್ ಡಿ ಸಿ ಅವರು ಬಿ ಈಸಿ ಇರ್ತಾರೆ ಓಕೆ ಯಾರು ಎ ಸಿ ಅವರು ನೀವು ಸಿಗಬೇಕಲ್ಲ ಜನರಿಗೆ ನೀವು ಜನರಿಗೆ ಸಿಗಲಿಲ್ಲ ಅಂತಂದ್ರೆ ಮತ್ತೆ ನೀವು ಆಫೀಸರ್ ಇದ್ದು ಏನು ಪ್ರಯೋಜನ ಹೇಳಿರಿ ಯು ಶುಡ್ ಬಿ ಅವೈಲೇಬಲ್ ಟು ದಿ ಪೀಪಲ್ ನಾವು ಹೇಳಿದ ನಂತರನೇ ಮೂಮೆಂಟ್ ಆಗೋದಾದ್ರೆ ಮತ್ತೆ ನಮ್ಮಲ್ಲೇ ಒಂದು ವಿಂಗ್ ತೆಗೆದು ಬಿಡ್ತೀವಿ ನಮಗೆ ಅಧಿಕಾರ ಕೊಟ್ಟು ಬಿಡ್ರಿ ಎಲ್ಲ ಎಕ್ಸಿಕ್ಯೂಟಿವ್ ಪವರ್ಸ್ ನಾವು ಮಾಡ್ತೀವಿ ಯಾವ್ಯಾವ ಕಂಪ್ಲೇಂಟ್ ಬಂದಾವ ನಿಮಗೆ ನಾನು ಹೇಳ್ತಾ ಇದ್ದೇನೆ ಐ ಆಮ್ ಮೇಕಿಂಗ್ ದಿ ಸ್ಟೇಟ್ಮೆಂಟ್ ವಿತ್ ಅಟ್ ಮೋಸ್ಟ್ ರೆಸ್ಪಾನ್ಸಿಬಿಲಿಟಿ ನಮ್ಮ ಕಡೆ ಬರೋಕ್ಕಿಂತ ಮೊದಲು ನಿಮ್ಮ ಕಚೇರಿಗಳಿಗೆ ಅವರು ಬಂದಿದ್ದಾರೆ ನೋಬಡಿ ಹ್ಯಾಸ್ ಕೇರ್ ದಮ್ ಐ ಆಮ್ ವೆರಿ ಮಚ್ ಅಪ್ಸೆಟ್ ಅಬೌಟ್ ದಿಸ್ ಆಟಿಟ್ಯೂಡ್ ಡಿ ಸಿ ಇದ್ ವಿಟ್ನೆಸ್ ಬೆಳಿಗ್ಗೆ ನಮ್ಮಲ್ಲಿ ಒಂದು ಆಫೀಸ್ ನಮ್ಮ ಆಫೀಸ್ ನಲ್ಲಿ ಒಂದು ಕಾಗಲ ನಮ್ಮ ನಮ್ಮೆಲ್ಲಾ ಸಿಬ್ಬಂದಿಗೆ ಫೈರ್ ಮಾಡಿದ ಬಿಕಾಸ್ ಜನ ಬರ್ತಾರಲ್ಲ ಜನರಿಂದ ನಾವು ಇರುದು ಯಾರೇ ಎಮ್ ಎಲ್ ಎ ಇರ್ಲಿ ಯಾರೇ ಸರ್ಕಾರ ಇರಲಿ ಅಲ್ಟಿಮೇಟ್ಲಿ ಇಂಟೆನ್ಷನ್ ಏನೋ ಜನರಿಗೆ ಮುಟ್ಟಬೇಕಂತಾನೆ ಆಫೀಸರ್ಸ್ ಅವೈಲೇಬಲ್ ಇರೋದಲ್ಲ ರೆವಿನ್ಯೂ ತಹಶೀಲ್ದಾರ್ಗಳು ತಹಶೀಲ್ದಾರ್ಗಳ ಇದು ಹಂಗಿದೆ ಅಂತ ಇದು ಯಾವ ಇದರಲ್ಲಿ ಇದೀವಿ ನಾವು ಬ್ರಿಟಿಷ್ ಜಮಾನದಲ್ಲಿ ಇದೀವ ఎలా తహసీల్దార్ తహసీల్దార్ కచేరికి తహసీల్దార్ జన భేటీ తహసీల్దార్ సర్కారా కే ನಮಸ್ಕಾರ ಸರ್ ನಾನು ನೋಡಿ ಅವೈಲೇಬಲ್ ಇರ್ತೇನೆ ಸರ್ ಎನಿ ಟೈಮ್ ಹೋಗಿ ಫೋನ್ಲೇ ಇರ್ತೇನೆ ಸರ್ ಬಟ್ ಆಫೀಸ್ ಮೇಲೆ ಸಿಗ್ತೇನೆ ಸರ್ ಈಗ ಏನು ಕಂಪ್ಲೇಂಟ್ ಬಂದಾವಲ್ಲ ಈ ಕಂಪ್ಲೇಂಟ್ಗಳನ್ನು ಜನ ತಗೊಂಡು ವೇರಿಯಸ್ ತಹಶೀಲ್ದಾರ್ ಕಚೇರಿಗೆ ಹೋಗಿದ್ದಾರೆ ಅವರಿಗೆ ಪರಿಹಾರ ಸಿಕ್ಕಿಲ್ಲ ಕೇಳಿ ನೀವು ಏನು ಹೇಳತ್ತೀರಿ ಈಗ ನಾವೆಲ್ಲ ಇದು ಮಾಡಿದೀವಿ ರಾಜ್ಯ ಸರ್ಕಾರ ಸರಿ ಮಾಡ್ತಾ ಇಲ್ಲ ಅಧಿಕಾರಿಗಳು ಸಿಗ್ತಾ ಇಲ್ಲ ಜಿಲ್ಲಾಧಿಕಾರಿಗಳು ಕೇಳೇನ ಸರ್ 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 ತಮ್ಮ ಮಾತು ನಾವು ಹೇಳ್ತೀವಿ ನೀವ್ ಏನ್ ಮಾಡ್ಬೇಕಂತ ಹೇಳಿ ನಾವು ನಾವ್ ಹಂಗೇಗಾಗಿ ನಮ್ಮ ಅಧಿಕಾರಿ ಕೊಡ್ಸಿ ಇವ್ರು ಸರಿಯೇ ಇಲ್ಲ ಅಂತಂದ್ರೆ ಎ ಸಿಗ್ತಾರ ತಹಸೀಲ್ದಾರ್ಗಳು ಮನವಿ ಕೊಡ್ತಾರೆ ನಾವು ಏನು ಏನ್ ಸದ್ಯ ಕೊಡುದು ಸರ್ ತಮ್ಮ ನಾವು ಒಪಿನಿಯನ್ ಗೆ ತಮ್ಮ ಡೈರೆಕ್ಷನ್ ಗೆ ನಾವ್ ಬೇಡ ಅಂತ ನಮ್ದು ಆದ್ರ ರಾಜ್ಯ ಸರ್ಕಾರ ಎಲ್ಲಿ ವಿಷಯ ಆಗಿಲ್ಲ ಅಂತ ಹೇಳಿದೆ ಮಾಹಿತಿ ಕೋನ್ ರೆಡ್ಡಿ ಅವರ ರಾಜ್ಯ ಸರ್ಕಾರ ವಿಫಲ ಆಗ್ಯದಂತ ನಾವು ಈ ವೇದಿಕೆ ಮೇಲೆ ನಾವು ಶಬ್ದವನ್ನ ಬೆಳೆಸಿಲ್ಲ ನಾನು ಹೇಳಿದ ಶಬ್ದಗಳನ್ನ ನೀವು ಅರ್ಥ ಮಾಡ್ಕೊಟ್ರಿ ನಾನು ಹೇಳಿದ್ದು ಯಾವುದೇ ಸರ್ಕಾರ ಇರಲಿ ಯಾವುದೇ ಪಾರ್ಟಿಯ ಸರ್ಕಾರ ಇರಲಿ ಅಲ್ಟಿಮೇಟ್ಲಿ ಸ್ಕೀಮ್ಗಳು ಜನರಿಗೆ ಮುಟ್ಟಬೇಕು ಆ ಸ್ಕೀಮ್ ಮುಟ್ಟಬೇಕಂತ ಅಧಿಕಾರಿಗಳು ಅವೈಲೇಬಲ್ ಇರಬೇಕು

ಇಲ್ಲೇ ಈಗ ನೋಡಿ ಸರ್ ಹದಿನೆಂಟ್ ಸಾವಿರ ಕೋಟಿ ಕೊಟ್ಟಿದ್ವಿ ಬಂದದ್ದು ಪರಿಹಾರ ಇತ್ತು ರಾಜ್ಯ ಸರ್ಕಾರದಿಂದ ಹಂಗೆ ನಾವು ಕೇಳೋದು ಬೇರೆ ಈಗ ಏನಾಗ್ಯದ ನಮ್ ಜಿಲ್ಲೆಗೆ ರೈತರಿಗೆ ಪರಿಹಾರ ಕೊಡ್ಬೇಕು ಅದಕ್ಕೆ ಏನ್ ಮುಂದುವರಿಬೇಕು ತಮ್ ಡೈರೆಕ್ಷನ್ ಕೊಡ್ಸ ಏನು ಹೇಳ್ತೇವೆ ಅದನ್ನ ಜೊಳಗ್ತಾ ಇರೋದ್ವಿ ಆ ರೀತಿ ಹೇಳಿ ನೋಡ್ತಾ ನಾವು ಬೇರೆ ಹೇಳಿಲ್ಲ